Ballari ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದ ಸತ್ಯನಾರಾಯಣ ಪೇಟೆ ಸರ್ಕಾರಿ ಶಾಲೆಯಲ್ಲಿ ಶತಾಬ್ದಿ ಹಿನ್ನೆಲೆಯ ಪ್ರಯುಕ್ತ ಆರ್ ಎಸ್ ಎಸ್ ಕಾರ್ಯಕರ್ತರಿಂದ ಅದ್ದೂರಿ ಪಥಸಂಚಲನ ನಡೆಸಲಾಯಿತು. ಪಥಸಂಚಲನಕ್ಕೆ ಸುಮಾರು ಮೂರ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿದ್ದರು. ಮುಖ್ಯ ಬೀದಿಗಳಲ್ಲಿ ತಳಿರು ತೋರಣ, ಬಣ್ಣದ ರಂಗೋಲಿ, ಪುಷ್ಪಾರ್ಚನೆ ಮಾಡುತ್ತಾ ಮಾತೆಯರು, ವರ್ತಕರು, ನಾಗರಿಕರು, ಜಂಗಮ ಸಮಾಜದವರು, ವೀರಶೈವ ಸಂಘದವರು, ಬಿಜೆಪಿ ಮುಖಂಡರು, ವರ್ತಕರು, ಚಿನ್ನದ ವ್ಯಾಪಾರಿಗಳು, ವಿವಿಧ ಸಂಘದ ಅಧ್ಯಕ್ಷರು ಸೇರಿ ಅದ್ದೂರಿ ಸ್ವಾಗತ ಬಯಸಿದರು. ಹೊಸಪೇಟೆ ತಾಲೂಕಿನ ಕಾರ್ಯರೂವಾರಿ ಗುರುಬಸವನಗೌಡ ಮಾತನಾಡುತ್ತಾ, ವಿಜಯದಶಮಿ ಪಥಸಂಚಲನ ಪಂಚ ಪರಿವರ್ತನೆ ನಿಮಿತ್ತವಾಗಿ ಕುಟುಂಬ ಪ್ರಬೋಧನೆ, ಸ್ವದೇಶಿ ವಸ್ತುಗಳ ಬಳಕೆ, ಪರಿಸರ ಸಂರಕ್ಷಣೆ, ನಾಲ್ಕನೆಯದಾಗಿ ಸಾಮಾಜಿಕ ಶಿಷ್ಟಾಚಾರ, ಇನ್ನು ಕೊನೆಯದಾಗಿ ನಾಗರಿಕ ಶಿಷ್ಟಾಚಾರ, ಈ ಎಲ್ಲಾ ವಿಷಯಗಳನ್ನು ತಿಳಿಸುತ್ತಾ ಸುದ್ದಿಗಾರರೊಂದಿಗೆ ಹಂಚಿಕೊಂಡರು. News report Sachidanand Hiremath, Kampli.
ನಮಸ್ಕಾರ ಎಲ್ಲರಿಗೂ. ಹೊಸಪೇಟೆ ಗ್ರಾಮಾಂತರದ ತಾಲೂಕು ಪಥಸಂಚಲನ ಕಂಪ್ಲಿ ನಗರದಲ್ಲಿ ಇಂದು ನೆರವೇರಿದೆ. ಈ ಸಂಘದ ಶತಾಬ್ದಿಯ ಹಿನ್ನೆಲೆಯಲ್ಲಿ ಈ ಒಂದು ಪಥಸಂಚಲನ ಪ್ರತಿಯೊಂದು ತಾಲೂಕು ಕೇಂದ್ರದಲ್ಲಿ ನಡೀತಾ ಇದೆ. ಹಾಗಾಗಿ ಹೊಸಪೇಟೆ ಗ್ರಾಮಾಂತರದ ತಾಲೂಕು ಸಂಚಲನ ಕಂಪ್ಲಿ ನಗರದಲ್ಲಿ ನಾವು ಇವತ್ತು ನೆರವೇರಿಸಿದ್ದೀವಿ. ಸರ್ಕಾರಿ ಶಾಲೆಯ ಆವರಣದಿಂದ ನಗರದ ಪ್ರಮುಖ ಬೀದಿಯಲ್ಲಿ ನಾವೆಲ್ಲ ಪಥಸಂಚಲನ ಮಾಡಿ ಅಲ್ಲಿ ನಮಗೆ ಸಾರ್ವಜನಿಕರಾದಂತಹ ಮಾತೆಯರು ಮತ್ತು ಸಾರ್ವಜನಿಕರು, ಹಿರಿಯರು ಆದರದ ಸುಸ್ವಾಗತವನ್ನು ತೋರಿ ಕೋರಿದರು. ಅದರಲ್ಲಿ ನಮಗೆ ರಂಗೋಲಿಯಿಂದ ಸ್ವಾಗತ ಮಾಡಿದರು. ಪ್ರಮುಖ ವ್ಯಕ್ತಿಗಳ ಭಾವಚಿತ್ರವಿಟ್ಟು ಪುಷ್ಪಾರ್ಚನೆಯ ಮೂಲಕ ನಮ್ಮೆಲ್ಲರೂ ಆದರದ ಸ್ವಾಗತವನ್ನು ಕೋರಿದರು. ಸಂಘದ ಶತಾಬ್ದಿ ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಈ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಶತಾಬ್ದಿಯ ಸಂಘದ ಪ್ರಮುಖ ಉದ್ದೇಶ ಪ್ರತಿ ಮಂಡಲದಲ್ಲೂ ನಮ್ಮ ಏನು ವಿಜಯದಶಮಿ ಉತ್ಸವ ನಡೆಸೋರಿದ್ವಿ. ಈಗ ಆಲ್ರೆಡಿ ಹೊಸಪೇಟೆ ಗ್ರಾಮಾಂತರದ ಪ್ರತಿ ಮಂಡಲದ ವಿಜಯದಶಮಿ ಉತ್ಸವ ನೆರವೇರಿದೆ. ನಂತರ ಮುಂದಿನ ಕಾರ್ಯಕ್ರಮ ಶತಾಬ್ದಿಯ ಕರಪತ್ರ ಬರುತ್ತದೆ. ಅದನ್ನ ಅಕ್ಟೋಬರ್ ತಿಂಗಳಲ್ಲಿ ನಾವು ಪ್ರತಿ ಗ್ರಾಮದ ಮನೆ ಮನೆಗೂ ನಾವು ತಲುಪಿಸ್ತಾ ಇದೀವಿ. ಅದಾದ ನಂತರ ಹಿಂದೂ ಸಮಾಜೋತ್ಸವ ಅಂತೇಳಿ ನೆರವೇರಿಸ್ತಾ ಇದೀವಿ. ಅಂದ್ರೆ ಪ್ರಮುಖ ಹಿಂದೂ ಕಾರ್ಯಕರ್ತರು, ಹಿಂದೂ ಸಮಾಜದ ಎಲ್ಲ ಮಾತೆಯರು ಸೇರಿದಂತೆ ಸನ್ಯಾಸಿಗಳು ಸೇರಿದಂತೆ ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಸೇರೋದು. ಈ ರೀತಿಯಾಗಿ ಪ್ರಮುಖವಾಗಿ ಮೂರು ಕಾರ್ಯಕ್ರಮಗಳು ಸಂಘದಲ್ಲಿ ಈ ಶತಾಬ್ದಿ ನೆಲೆಯಲ್ಲಿ ನೆರವೇರಿಸ್ತಾ ಇದೀವಿ.